ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಏಳುವರೆಗೆ ನಾವು ನಮ್ಮ ಮನೆ ಹತ್ರ ಬಸ್ಸನ್ನ ಹತ್ಕೊಂಡು ಸ್ಟ್ಯಾಂಡಿಗೆ ಬಂದ್ವಿ. ಎಂಟು ಗಂಟೆಗೆ ನಮಗೆ ಸರಿಯಾಗಿ ಕರೆಕ್ಟಾಗಿ ಬಸ್ಸು ನಮಗೆ ಸಿಕ್ತು. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ನಾವು ಇದ್ದಕ್ಕಿದ್ದಾಗೆ ತೀರ್ಮಾನ ಮಾಡಿದ್ವಿ. ರಾತ್ರಿ ಬೆಳಗ್ಗೆನೇ ಹೊರಟ್ವಿ. ಬೆಳಗ್ಗೆನೇ ಹೊರಟೋದ್ರೆ ಒಳ್ಳೆಯದು, ಬಿಸಿಲಿಗೆ ನಾವು ಬೀಳಲ್ಲ ಅಂತೇಳಿ ಬೆಳಗ್ಗೆ ಬೇಗನೆ ಹೊರಟಿದ್ದು. ನೋಡಿ, ಇದೆಲ್ಲ ಬೆಟ್ಟಕ್ಕೆ ಹೋಗ್ತಾ ಇದೆ ಬಸ್ಸು, ಬೆಟ್ಟನ ಹತ್ತುತ್ತಾ ಇದೆ. ಸೈಡಲ್ಲಿ ಇರುವಂತಹ ಒಂದು ದೃಶ್ಯವನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ ಸ್ವಲ್ಪ. ಈಗ ನೋಡಿ, ಬೆಟ್ಟಕ್ಕೆ ಬಂದ್ವಿ ಇವಾಗ. ಇಲ್ಲಿ ಬೆಟ್ಟದ ಮೇಲಿನ ದೃಶ್ಯನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲೆಲ್ಲ ಹೂವು ಎಲ್ಲ ಮಾರ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡ್ತಾ ಇದ್ದೀರಲ್ಲ ಗೋಪುರ, ಅದೇ ಬೆಟ್ಟ. ಇಲ್ಲೆಲ್ಲ ಹೂವು ಹಣ್ಣು ಕಾಯೆಲ್ಲ ಮಾರ್ತಾ ಇದ್ದಾರೆ. ಬೆಟ್ಟನ ಇದು ದೇವಸ್ಥಾನನ ಕೂಡ ನಾನು ವಿಡಿಯೋನ ಮಾಡಿದೆ, ಆದರೆ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ, ಅದೊಂದು ಬೇಜಾರಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಚಾಮುಂಡಿ ಬೆಟ್ಟ ಮುಂದಿನ ಒಂದು ದೃಶ್ಯ ಇದು. ತುಂಬಾ ಚೆನ್ನಾಗಿದೆ. ಒಳಗಡೆ ಅಂತೂ ಇದು ಸಾವಿರ ವರ್ಷ ಆಗಿದೆ ಇದು ದೇವಸ್ಥಾನವನ್ನು ಕಟ್ಟಿ. ಒಳಗಡೆ ಎಲ್ಲ ಕಲ್ಲುಗಳಿಂದ ಕಟ್ಟಿರುವಂಥದ್ದು ತುಂಬಾ ಒಂದು ಒಳ್ಳೆಯ ದೃಶ್ಯ ಇದೆ. ಆದರೆ ತೆಗೆಯೋದಕ್ಕೆ ಆಗಲಿಲ್ಲ, ಅವಕಾಶ ಇಲ್ಲ. ಗಂಗರ ಕಾಲದಲ್ಲಿ ಇದು ನಿರ್ಮಾಣವಾದಂತಹ ಚಾಮುಂಡೇಶ್ವರಿ ಬೆಟ್ಟ ಇದು. ಮತ್ತು ಇಲ್ಲಿ ಮಹಾಬಲೇಶ್ವರ ಒಂದು ಟೆಂಪಲ್ ಇದೆ, ಅದ್ರ ಪಕ್ಕದಲ್ಲೇ ಚಾಮುಂಡಿ ಬೆಟ್ಟಕ್ಕೆ ಹೋದವರು ನೋಡಿ ಸ್ವಲ್ಪ ಮುಂದೆ ಹೋಗಿ ಬೆಟ್ಟ ಇದು ಟೆಂಪಲಿಂದ ಸ್ವಲ್ಪ ಮುಂದೆ ಹೋದರೆ ಮಹಾಬಲೇಶ್ವರ ಟೆಂಪಲ್ ಸಿಗುತ್ತೆ. ಇದು ನೋಡಿ ಈಶ್ವರನ ದೇವಸ್ಥಾನ, ಇದು ದೇವಾಲಯ. ಇದು ಕೂಡ ತುಂಬಾ ಹಳೇದು. ಅದೇ ಇಲ್ಲಿ ಈ ರೀತಿ ಒಳಗಡೆ ಎಲ್ಲ ಫೋಟೋ ತೆಗೊಳ್ಳೋಕ್ಕಾಗಲಿ ವಿಡಿಯೋ ಮಾಡೋಕ್ಕಾಗಲಿ ಯಾವುದೇ ರಿಸ್ಟ್ರಿಕ್ಷನ್ ಇರಲಿಲ್ಲ, ವಿರೋಧ ಇರಲಿಲ್ಲ. ಒಳಗಡೆ ಮಾತ್ರ ತರಬೇಡಿ ಕ್ಯಾಮ್ರಾನ ಅಂತ ಹೇಳಿದರು. ನಾವು ಕೇಳಿದ್ವಿ, ಇಲ್ಲಿ ತೆಗಿಬೋದಾ ಅಂತ, ಆಯಿತು ಅಂತ ಹೇಳಿದ್ರು. ಅದಕ್ಕೆ ನೋಡಿ ತೆಕ್ಕೊಂಡಿದ್ದೀನಿ. ಚಾಮುಂಡಿ ಅದು ದೇವಾಲಯ ಏನಿದೆ ಅದಕ್ಕಿಂತ ಇದೇ ಹಳೇದು ಅಂತ ಹೇಳಿ ಹೇಳ್ತಾಯಿದ್ರು ಅಲ್ಲೊಬ್ಬರು ಗೈಡು, ತುಂಬ ಹಳೇದು ಅಂತ. ಇಲ್ಲಿ ಒಳಗಡೆ ದುರ್ಗಾದೇವಿ ಕೂಡ ಇದೆ ಅಂತ ಹೇಳಿ ಹೇಳಿದರು. ಇದು ಈಶ್ವರನ ಒಂದು ದೇವಾಲಯ. ನಾ ಇದು ನೋಡಿ ಬಿಲ್ವಪತ್ರೆ ಮರ ಕೂಡ ಇದೆ. ನಾವೇನು ಮಾಡಿದ್ವಿ ಅಂತಂದರೆ, ಇದು ಹೊರಗಡೆನ ಪೂರ್ಣ ದೇವಸ್ಥಾನದ ಒಂದು ದೃಶ್ಯವನ್ನು ನಾನು ವಿಡಿಯೋ ಮಾಡಿದೆ, ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು ಹೊರ್ಗಡೆ ಕಟ್ಟಡ, ಒಳಗಡೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಅದ್ರ ಒಳಗಡೆ ತೆಗೆಯೋ ಹಾಗಿಲ್ಲ ಅಂತ ಹೇಳಿದ್ರು. ಯಾರಿಗಾದರೂ ಅವಕಾಶ ಇದ್ದರೆ ಬನ್ನಿ ಮೈಸೂರಿಗೆ, ಒಂದು ಸಲ ಬಂದು ಚಾಮುಂಡಿ ಬೆಟ್ಟನ ನೋಡ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ. ಬೆಟ್ಟದ ಮೇಲಿನ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ ಇವಾಗ. ಈ ಒಂದು ಈಶ್ವರನ ದೇವಾಲಯವನ್ನು ಮರಿಬೇಡಿ, ಅದನ್ನು ಕೂಡ ನೋಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ ಮಾತ್ರ. ನಾವು ಇಲ್ಲಿಗೆ ಹೋದರೆ ಇದಕ್ಕೆ ಬರದೇ ಇರಲ್ಲ. ಇಲ್ಲಿ ಲಿಂಗಗಳನ್ನೆಲ್ಲ ಸ್ಥಾಪನೆ ಮಾಡಿದ್ದಾರೆ. ಎಷ್ಟು ದೊಡ್ಡದಿದೆ ದೇವಸ್ಥಾನ ಅಂದರೆ ಅಷ್ಟು ದೊಡ್ಡದಿದೆ. ಈಶ್ವರ ಮಹಾಬಲೇಶ್ವರ ಟೆಂಪಲ್ ಇದು ಬೆಟ್ಟದ ಮೇಲೆ ಇರುವಂಥದ್ದು. ಮೇಲ್ಗಡೆ ಎಲ್ಲ ಸುಣ್ಣ ಎಲ್ಲ ಮಾಡಿದ್ದಾರೆ. ಈ ಒಂದು ಕಟ್ಟಡ ಎಲ್ಲ ತುಂಬಾ ಓಲ್ಡ್ ಇದು. ಮತ್ತೆ ನೋಡಿ ಎಲ್ಲ ಮುಗಿಸ್ಕೊಂಡು ನಾವು ಬಸ್ನಲ್ಲಿ ಹತ್ಕೊಂಡ್ವಿ. ಬೆಟ್ಟದಿಂದ ಕೆಳಗಡೆ ಇಳೀತಾ ಇದೆ ಬಸ್ಸು. ಆದರೆ ಪಕ್ಕದಲ್ಲಿ ತೋರಿಸೋದಕ್ಕೆ ಇವಾಗ ಒಂದು ಸ್ವಲ್ಪ ಬೇಜಾರೇ ಆಗುತ್ತೆ, ಏಕೆಂದರೆ ಗ್ರೀನರಿ ಇಲ್ಲ. ಎಷ್ಟು ಹಸಿರಿನಿಂದ ಕಂಗೊಳಿಸುತ್ತೆ ಅಂದರೆ ಆ ಕಡೆ ಈ ಕಡೆ ನೋಡೋದಕ್ಕೇ ತುಂಬಾ ಇಷ್ಟ ಆಗುತ್ತೆ. ಆದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಹಸಿರು ಕಾಣಿಸ್ತಾ ಇಲ್ಲ ಈಗ. ಆದರೆ ಬೆಟ್ಟದ ಮೇಲ್ಗಡೆಯಿಂದ ಕೆಳಗಡೆ ಮೈಸೂರು ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಇವಾಗ ನೋಡಿ ಬರುತ್ತೆ ಇವಾಗ ಯಾವ ರೀತಿಯ ಒಂದು ಒಳ್ಳೆಯ ದೃಶ್ಯ ಕಾಣಿಸುತ್ತೆ ಬೆಟ್ಟದ ಮೇಲ್ಗಡೆಯಿಂದ ಕೆಳಗಡೆ ನೋಡಿ ಮೈಸೂರು ಯಾವ ರೀತಿ ಕಾಣ್ತಾ ಇದೆ ಅಂತ. ಎಲ್ಲ ಕಟ್ಟಡಗಳೆಲ್ಲ ಪುಟ್ಟ ಪುಟ್ಟದಾಗಿ ಕಾಣ್ತಾ ಇದೆ. ಅದನ್ನು ನೋಡೋದಕ್ಕೇ ತುಂಬಾ ಇಷ್ಟ ಆಗುತ್ತೆ. ನೋಡಿ ಇವತ್ತಿನ ಬೆಟ್ಟ, ನಾನು ಈಶ್ವರನ ಒಂದು ದೇವಾಲಯ ತೋರಿಸಿದ್ನಲ್ಲ, ಅದರಿಂದ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಹೋಗಿದ್ದಕ್ಕೆ ಒಂದಾದರೂ ತೋರಿಸದೇ ಇದ್ರೇ ಬೇಜಾರಾಗುತ್ತೆ ನನಗೆ.
ನೋಡಿದ್ರಲ್ಲ ಚಾಮುಂಡೇಶ್ವರಿ ಬೆಟ್ಟದ ಒಂದು ಸಿಂಪಲ್ ಆದಂತಹ ಒಂದು ವಿಡಿಯೋ ಆಗಿತ್ತು ಇದು. ಯಾಕೆಂದರೆ ಎಕ್ಸ್ಟ್ರಾ ಎಲ್ಲ ತೆಗ್ಕೊಳ್ಳೋಕ್ಕೆ ಆಗಲಿಲ್ಲ, ಮತ್ತು ಒಳಗಡೆ ಎಲ್ಲ ಫೋನೆಲ್ಲ ಅಲೋ ಇಲ್ಲ, ಹೊರಗಡೆ ಸ್ವಲ್ಪ ಸ್ವಲ್ಪ ತೆಗೆದೆ. ಆದರೆ ಮಹಾಬಲೇಶ್ವರ ಈಶ್ವರನ ದೇವಸ್ಥಾನ ಏನಿದೆ ಅಲ್ಲಿ ಒಂದು ಸ್ವಲ್ಪ ನನಗೆ ವೀಡಿಯೋಗಳು ಸಿಕ್ತು, ಅದು ಕೂಡ ಹೊರಗಡೆದು. ಒಳಗಡೆ ತೆಗಿಬೇಡಿ, ಹೊರಗಡೆ ತೆಗೀರಿ ಅಂತ ಹೇಳಿದ್ರು, ಅಲ್ಲಿ ತೆಕ್ಕೊಂಡ್ವಿ. ಆರೇಳು ತಿಂಗಳಿಂದ ನನಗೆ ಬೆಟ್ಟಕ್ಕೆ ಹೋಗಬೇಕು ಹೋಗಬೇಕು ಅನ್ನೋದಿತ್ತು, ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ನೋಡಿ ಇವತ್ತು ಇದ್ದಕ್ಕಿದ್ದಂಗೆ ರಾತ್ರಿ ಪ್ಲ್ಯಾನ್ ಮಾಡಿದ್ವಿ, ನಾನು ನನ್ನ ಮಗಳು ಎಲ್ಲ ಹೋಗೋಣ, ನಾವು ಆರು ತಿಂಗಳಿಂದ ಹೋಗಬೇಕು ಹೋಗಬೇಕು ಅಂತ ಇದ್ದೀವಿ, ಹೋಗೋಕ್ಕಾಗಿಲ್ವಲ್ಲ ಅಂತ ಹೇಳಿ ಹೋಗ್ಬೇಕಂತ ಅಂದ್ಕೊಂಬಿಟ್ಟಿದ್ದೆ ಈಗ ಆರು ತಿಂಗಳಿಂದೆ, ಆದರೆ ಆಗೇ ಇಲ್ಲ ಹೋಗೋಕ್ಕೆ. ಈ ಬಿಸಿಲು ಬಂತು, ಬಿಸಿಲಲ್ಲೆಲ್ಲ ಬೆಟ್ಟದ ಮೇಲೆಲ್ಲ ಹೋಗೋಕ್ಕಾಗಲ್ಲ, ತುಂಬ ಬಿಸಿಲಿರುತ್ತೆ. ಆರೋಗ್ಯದ ದೃಷ್ಟಿಯಿಂದ ನಾನು ಇಷ್ಟು ದಿನ ಹೋಗಲಿಲ್ಲ. ಇವತ್ತೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ ಬೆಳಗ್ಗೆನೇ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಬೆಳಗ್ಗೆನೇ ಹೋಗಿದ್ದಂಥದ್ದು. ಮತ್ತೆ ಯಾವ್ದಾದ್ರು ದೇವಸ್ಥಾನಗಳಿಗೆ, ಟೆಂಪಲ್ಗಳಿಗೆ ಹೋಗ್ತಾ ಇರ್ತೀನಿ. ಮತ್ತು ಒಂದು ಸುಂದರವಾದ ವೀಡಿಯೋಗಳನ್ನ ಮಾಡ್ತೀನಿ. ತುಂಬ ಹಳೆ ಕಾಲದ ವೀಡಿಯೋಗಳಿಗೆ ಎಷ್ಟೋ ಕಡೆ ರಿಸ್ಟ್ರಿಕ್ಷನ್ ಇರಲ್ಲ, ಆಯಿತು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಅಥವಾ ನಮಗೆ ಫ್ರೀ ಬಿಟ್ಬಿಟ್ಟಿರ್ತಾರೆ. ಅಂಥ ಕಡೆಗೆಲ್ಲ ಹೋಗಿ ನಾನು ವೀಡಿಯೋಗಳನ್ನ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾಮುಂಡಿ ತಾಯಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಇಷ್ಟನ್ನು ಮಾತ್ರ ದೇವ್ರ ಹತ್ರ ಬೇಡ್ಕೊಳ್ಳೋದಕ್ಕೆ ಸಾಧ್ಯ.